ಹಲೋ ಮಮ್ಮೀಸ್, ತುಂಬ ಜನ ಕೇಳ್ತಾ ಇದ್ರಿ ಮಕ್ಳು ನಿದ್ದೆ ಮಾಡೋದಕ್ಕೆ ಏನಾದರೂ ಟಿಪ್ಸ್ ಹೇಳಿ ಅಂತ. ಸೊ ಈ ವಿಡಿಯೋದಲ್ಲಿ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ನೋಡ್ತಿದ್ರೆ ಬೇಗ ಹೋಗಿ ಫಾಲೋ ಮಾಡ್ಕೊಳ್ಳಿ. ಹಾಗೆ ಮಕ್ಳಿರೋಂಥವ್ರಿಗೆ ವಿಡಿಯೋನ ಶೇರ್ ಮಾಡಿ. ಹಾಗೆ ನನ್ನ ಅಕೌಂಟಲ್ಲಿ ಮಕ್ಳಿಗೆ ಬೇಕಾಗಿರೋ ಎಲ್ಲಾ ತರ ವಿಡಿಯೋಸ್ ಇದೆ, ಹೋಗಿ ಒಂದ್ಸಲ ಚೆಕ್ ಮಾಡಿ. ಮಕ್ಕಳು ಚೆನ್ನಾಗಿ ನಿದ್ದೆ ಮಾಡಬೇಕು ಅಂದ್ರೆ ಡೈಲಿ ಆಯಿಲ್ ಮಸಾಜ್ ಮಾಡಿ ಅವ್ರಿಗೆ ಸ್ನಾನ ಮಾಡಿಸೋದ್ರಿಂದ ನಿದ್ದೆ ಚೆನ್ನಾಗಿ ಬರುತ್ತೆ. ಮತ್ತೆ ಫೀಡಿಂಗ್ ಮಾಡಿಸೋಂತ ಮಕ್ಕಳು ಅಂದ್ರೆ ಮಲ್ಗಕ್ಕಿಂತ ಮುಂಚೆನೆ ಅವ್ರಿಗೆ ಫೀಡ್ ಮಾಡಿಸ್ಬಿಟ್ಟು ಮಲಗಿಸಿ, ಸೊ that ಮಕ್ಕಳು ಚೆನ್ನಾಗಿ ನಿದ್ದೆ ಮಾಡ್ತಾರೆ, ಸೆಂಟ್ರಲ್ ಎದ್ದೇಳೋದೇ ಇಲ್ಲ. ಸೊ ಮಕ್ಕಳಿಗೆ ಊಟ ಮಾಡಿಸ್ತಿದ್ದೀರಾ ಅಂದ್ರೂ ಅಷ್ಟೇ, ಮಲ್ಗಕ್ಕಿಂತ ಮುಂಚೆನೆ ಮಕ್ಕಳಿಗೆ ಹೊಟ್ಟೆ ತುಂಬ ಊಟನ ಮಾಡಿಸ್ಬಿಟ್ಟು ಆಮೇಲೆ ಮಲಗಿಸೋದ್ರಿಂದ ಅವ್ರಿಗೆ ಹೊಟ್ಟೆ ಹಸ್ವಿರಲ್ಲ, ಸೊ ಸೆಂಟ್ರಲ್ ಎದ್ದೇಳೋದೇ ಇಲ್ಲ. ನಮ್ಮ ಮೈನ್ ಥಿಂಗ್ ಏನಂದ್ರೆ ಮಕ್ಕಳು ಮಲ್ಗೋಂತ ಪ್ಲೇಸ್ ನೀಟಾಗಿರ್ಬೇಕು ಮತ್ತೆ ಡಾರ್ಕ್ ಆಗಿರ್ಬೇಕು. ಅಂದ್ರೆ ಲೈಟ್ಸ್ ಫುಲ್ ಆನ್ ಮಾಡ್ಕೊಂಡಿರೋದ್ರಿಂದ ಮಕ್ಕಳಿಗೆ ನಿದ್ದೆ ಬರಲ್ಲ. ಸ್ವಲ್ಪ ಕತ್ತಲ್ ತರ ಇದ್ರೆ ಮಕ್ಕಳು ಎದ್ರು ಕೂಡ ಮತ್ತೆ ಮಲಗ್ಬಿಡ್ತಾರೆ. ಸೊ ಸ್ವಲ್ಪ ಡಾರ್ಕ್ ಇರೋ ತರ ನೋಡ್ಕೊಳ್ಳಿ. ಮತ್ತೆ ಡೈಲಿ ಯಾವ ಟೈಮಿಗೆ ಮಲಗಿಸ್ತೀರಾ, ಎಲ್ಲಿ ಮಲಗಿಸ್ತೀರಾ ಅನ್ನೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗತ್ತೆ. ಯಾಕಂದ್ರೆ ಮಕ್ಕಳಿಗೆ ಆ ಟೈಮ್ ಬಂದಿದ ತಕ್ಷಣ ಮಲ್ಕೋಬೇಕು ಅನ್ನೋ ಥಾಟು ಬಂದ್ಬಿಡತ್ತೆ. ಫಾರ್ ಎಕ್ಸಾಂಪಲ್, ನಮ್ಮ ಪಾಪುಗೆ ಇವಾಗ ಬೆಡ್ ಹಾಕಿದ ತಕ್ಷಣ ಅವಳಿಗೆ ಮಲ್ಕೋಬೇಕು ಅನ್ನೋ ಥಾಟ್ ಬಂದು ಅವಳೇ ಹೋಗಿ ಮಲ್ಕೋತಾಳೆ. ಸೊ ಆ ಥರ ಏನಾದ್ರೂ ಒಂದು ರೂಢಿ ಮಾಡಬೇಕು ಅಂದ್ರೆ ಮಕ್ಕಳಿಗೆ ಗೊತ್ತಾಗ್ಬೇಕು, ಈ ತರ ಮಾಡ್ತಿದಾರೆ ಅಂದ್ರೆ ನಾನು ಮಲ್ಕೋಬೇಕು ಅಂತ. ಸೊ ಆ ಥರ ಏನಾದ್ರೂ ಒಂದು ರೂಢಿನ ಮಾಡಿಸಿ, ಮಕ್ಕಳಿಗೆ ಗೊತ್ತಾಗತ್ತೆ ಮಲ್ಕೋಬೇಕು ಅಂತ. ಮೇನ್ ಆಗಿ ಡೇ ಟೈಮ್ ಅಲ್ಲಿ ಮಕ್ಕಳನ್ನ ಹಾಡೋದಕ್ಕೆ ಬಿಡಿ. ಅವರು ಹಾಡ್ಕೊಂಡು ತುಂಬಾ ಆಕ್ಟಿವ್ ಆಗಿರೋದ್ರಿಂದ ಚೆನ್ನಾಗಿ ನಿದ್ದೆ ಬರುತ್ತೆ, ಚೆನ್ನಾಗಿ ನಿದ್ದೆ ಕೂಡ ಮಾಡ್ತಾರೆ. ಸೊ ನೆಕ್ಸ್ಟ್ ಯಾವ್ದ್ರ ಬಗ್ಗೆ ವಿಡಿಯೋ ಬೇಕು ಅಂತ ಕಮೆಂಟ್ ಮಾಡಿ. ಬಾಯ್.